ಫ್ರೆಂಡ್ಸ್, ಇವತ್ತು ತರಕಾರಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ತೀನಿ ಚಪಾತಿಗೆ. ಸೊ ಬೀನ್ಸು ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ, ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ಯಾರೆಟು ಒಂದು 4, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಉಪ್ಪು ರುಚಿಗೆ ತಕ್ಕಷ್ಟು. ಅದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಒಂದು 5-6 ಹಸಿಮೆಣಸು, ಟೊಮೊಟೊ ಒಂದೆರಡು, ಕರಿಬೇವು, ಅರಿಶಿನ ಪುಡಿ, ಕಡಲೆಬೇಳೆ, ತೆಂಗಿನ ತುರಿ, ಇದಿಷ್ಟನ್ನು ಹಾಕಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ಟವ್ ಹಚ್ಚಿ ಕುಕ್ಕರ್ ಬಿಸಿ ಮಾಡಿಟ್ಟಿದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕೋಣ. ನೆಕ್ಸ್ಟು ಸಾಸಿವೆ. ಸಾಸಿವೆ ಸಿಡಿತಿದ್ದಾಗೆ ಅದಕ್ಕೆ ಕಡಲೆಬೇಳೆ ಹಾಕೋಬೇಕು. ಸ್ವಲ್ಪ ಕಡಲೆಬೇಳೆ ಗೋಲ್ಡನ್ ಬ್ರೌನ್ ಆಗ್ತಾ ಇದ್ದಾಗೆ ಈಗ ಅದಕ್ಕೆ ಹಸಿಮೆಣಸು, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಅರಿಶಿನ ಪುಡಿ ಹಾಕಬೇಕು. ಇದಕ್ಕೆ ಅದು ಹಾಕಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಇದಕ್ಕೀಗ ತರಕಾರಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಹಾಕಿದೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕುಕ್ಕರ್ ಮುಳುಗುವಷ್ಟು ನೀರು ಹಾಕಬೇಕು. ಕಲರ್ ಬರೋಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಚೂರೇ ಚೂರು ಹಾಕ್ಕೊಳ್ಳಿ, ಈಗಾಗಲೇ ಹಸಿಮೆಣಸು ಹಾಕಿರೋದ್ರಿಂದ ತುಂಬ ಖಾರ ಆಗಿಬಿಡುತ್ತೆ ಆಮೇಲೆ ಇಲ್ಲಾಂದರೆ. ನೆಕ್ಸ್ಟ್ ಅದಕ್ಕೆ ತೆಂಗಿನ ತುರಿ ಹಾಕಬೇಕು. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈ ಕುಕ್ಕರ್ ಮುಚ್ಚಿಟ್ಬಿಟ್ಟು ವಿಸಲ್ ಬರೋ ತನಕ ಬಿಡಬೇಕು. ಕುಕ್ಕರ್ ಆರಿದ್ಮೇಲೆ ಈಗ ತೆಗೆದಿದ್ದೀನಿ ನೋಡಿ, ಚೆನ್ನಾಗಾಗಿದೆ ಪಲ್ಯ. 3 ವಿಸಲ್ ಹಾಕ್ಬಿಟ್ಟು ಅದನ್ನು ಆಫ್ ಮಾಡ್ಕೊಂಡ್ಬಿಡಿ. ಚಪಾತಿ ರೊಟ್ಟಿ ಜೊತೆ ಪಲ್ಯ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಎಲ್ಲ ಮನೇಲಿ ಮಾಡ್ಕೊಂಡು ಟೇಸ್ಟ್ ಮಾಡಿ.